ಸದ್ಯಕ್ಕೆ ಏನು ಪ್ರಶ್ನೆಗಳು ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ ಅಲ್ವಾ? ಏನಿರಲ್ಲ ಪ್ರಶ್ನೆ ಅಲ್ವಾ? ಅಲ್ಲಿ ನಾವೇ ಅನ್ಕೊಂಬಿಡೋದು ಏನಿರಲ್ಲ ಅಲ್ವಾ ಪ್ರಶ್ನೆ.
ಇಲ್ಲ, ಅವ್ರಿಗೆ
ಯಾವಾಗಲೂ ಊಟಕ್ಕೆ ಬಂದಾಗ ಹೇಳ್ತಾರೆ, ಅದೇ ಊಟ ಆಗಿದೆ ಅಲ್ವಾ ನಿಮ್ಮದು ಅಂತ.
ಸರ್, ನೀವು ಈ ಸಿನಿಮಾದಲ್ಲಿ ಚಿನ್ನಾರಿ ಮುತ್ತ ಆಗಿ ಮತ್ತೆ ಸ್ಕ್ರೀನಿಗೆ ಬರ್ತೀರಾ, ಅದರ್ವೈಸ್ ವಿಜಯ್ ರಾಘವೇಂದ್ರ ಮತ್ತೊಂದು ಪಾತ್ರದಲ್ಲಿ ಬರ್ತಾರಾ ಅಂತ?
ಸಸ್ಪೆನ್ಸ್. ಅದಂಗೆ ನೋಡಿದ್ರ ಬುಲ್ ಪಾಯಿಂಟ್ಗೆ ಇಡಬಾರ್ದು, ಆ ಥರ ಗುರಿ ಅಲ್ಲಿಡಬಾರ್ದು.
ನಮಗ್ ಗೊತ್ತಾಯ್ತು.
ಓಕೆ,
ನೆಕ್ಸ್ಟ್ ಪಾರ್ಟ್ 2 ತೆಗಿತೀವಿ, ಬರೋಣ ಸರ್ ಜೊತೆ.
ದಯವಿಟ್ಟು ಸ್ಕ್ರೀನಿಂಗಿಗೆ ಫಿಕ್ಸ್ ಮಾಡ್ತಾ ಇದ್ದೇವೆ. ಅದನ್ನು ಥಿಯೇಟ್ರು ಮತ್ತು ಇದನ್ನು ಗೊತ್ತಾಗ್ತಿದ್ದ ಹಾಗೇನೆ ಹೇಳ್ತೇನೆ. ದಯವಿಟ್ಟು ಸಿನಿಮಾಕ್ಕೆ ಬರಬೇಕು, ನಿಮ್ಮ ಸ್ನೇಹಿತರನ್ನು ಕರ್ಕೊಂಡು ಬನ್ನಿ, ನೀವು ಬನ್ನಿ, ಸಿನಿಮಾ ನೋಡಿ, ನಂತರ ಆ ಅನುಭವವನ್ನು ಶೇರ್ ಮಾಡ್ಕೊಳ್ಳೋಣ.
ಸರ್, ಮೇಡಮ್ ಮಾತಾಡ್ತಾ ಚಿನ್ನಾರಿ ಮುತ್ತ 2 ಮಾಡೋಣ ಅನ್ನುವಂಥ ಪ್ಲಾನ್ ಇತ್ತು ಅಂತ ಹೇಳಿದ್ರು. ಸೊ ಇದೇನಾದ್ರೂ ಆ ಚಿನ್ನಾರಿ ಮುತ್ತನಿಗೂ ಜೀನಿಯಸ್ ಮುತ್ತನ್ಗೆ ಏನಾದ್ರು ಲಿಂಕ್ ಇದೆಯಾ, ಬ್ರಿಡ್ಜ್ ಇದೆಯಾ ಅಂತ?
ಲಿಂಕ್ ಅಂತೂ ಇದೆ, ಇಲ್ಲದಿದ್ರೆ ಜೀನಿಯಸ್ ಮುತ್ತ ಯಾಕಿದ್ದಾನೆ? ಜೀನಿಯಸ್ ಪುಟ್ಟ ಇರ್ಬೋದಾಯಿತು
ಆದ್ರೆ ಪಾರ್ಟ್ 2 ಅಲ್ಲ.
ಅಲ್ಲ.
ಅಂದ್ರೆ ನಿಮ್ ತಲೆಯಲ್ಲಿ ಇದೆ ಚಿನ್ನಾರಿ ಮುತ್ತ ಪಾರ್ಟ್ 2 ಮಾಡ್ಬೇಕು ಅಂತ.
ಖಂಡಿತ ಇದೆ.
ಅವ್ರ ಮಗನ ಸರ್ ಹೀರೋ?
ಸೂರ್ಯನ ಶೌರ್ಯನ ಶೌರ್ಯನ ಅದೇ ಚಿನ್ನಾರ ಮುತ್ತ 2 ಶೌರ್ಯ.
ಅಲ್ಲ, ಶೌರ್ಯ ಚಿನ್ನಾರಿ ಮುತ್ತ 2.
ಹೌದು.
ವಾವ್. ಒಟ್ಟಿನಲ್ಲಿ ಕನಸುಗಳನ್ನ ಕಾಣೋದ್ರಲ್ಲಿ ತಪ್ಪಿಲ್ಲ ಅಲ್ವಾ?
ಸರ್, ನಿಮ್ಮ ಡೈರೆಕ್ಟರು ಮಾಡಿರೋ ಸಿನಿಮಾಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಡೈರೆಕ್ಷನ್ಗೆ?
ಈ ಸಿನಿಮಾಗ ನೀವೆಲ್ಲರೂ ಕೊಡೋದಕ್ಕಿಂತ ಒಂದು ಜಾಸ್ತಿ ಕೊಡ್ತೀನಿ.
ಹೌದು.
ಯಾಕಂದ್ರೆ ಸಿನಿಮಾ ನೋಡಿದ್ಮೇಲೆ ನೀವೊಂದು ಕೊಟ್ಟೇ ಕೊಡ್ತೀರಾ ಅದಕ್ಕೆ. ಅದು ಏನೇ ಆಗಿದ್ರೂ ಅದು ತುಂಬಿದ ಇದಕ್ಕೆ ಬಂದೇ ಬರುತ್ತೆ ಅನ್ನೋ ಗ್ಯಾರಂಟಿ ಇದೆ. ಸೊ ಅದ್ರ ಮೇಲೆ ಒಂದು ಕೊಡ್ತೀನಿ. ಯಾಕೆಂದರೆ ನಾನು ಎಷ್ಟೋ ಸಲ ನನ್ನ ಸೀರಿಯಲ್ಗಳ ಫೈನಲ್ ಔಟ್ಪುಟ್ ಅವರಿಂದಲೇ ಹೋಗ್ತಾಯಿತ್ತು. ನಾನು ಎಡಿಟೆಡ್ ವರ್ಷನ್ ಫೈನಲ್ ಟೆಲಿಕಾಸ್ಟ್ಗೆ ಹೋಗ್ತಾ ಇದ್ದಿದ್ದನ್ನು ನಾನು ನೋಡ್ತಾನೆ ಇರಲಿಲ್ಲ. ಯಾಕೆಂದರೆ ನಾನು ನೆಕ್ಸ್ಟ್ ಡೇ ಬೆಳಗ್ಗೆ ಶೂಟಿಂಗಲ್ಲಿ ಇರ್ತಿದ್ದೆ, ರಾತ್ರಿ ಸ್ಕ್ರಿಪ್ಟಲ್ಲಿ ಇರ್ತಿದ್ದೆ. ಫೈನಲ್ ಎಡಿಟೆಡ್ ವರ್ಷನ್ ಯಾವುದು ನನಗೆ ಹೆಸರು ತಂದುಕೊಟ್ಟಿದೆ, ಸಂಕ್ರಾಂತಿ ಇರ್ಬೋದು, ಇನ್ನೊಂದಿರ್ಬೋದು, ನೀವು ಎಲ್ಲ ಸೀರಿಯಲ್ಗಳನ್ನ ಗಮನಿಸಿದಾಗ ಅದರ ಹಿಂದೆ ಮಹಾಮಾಯಿ, ಅದರ ಹಿಂದೆ she was the director. ಹಾಗಾಗಿ ಅದನ್ನು ಧೈರ್ಯವಾಗಿ ಹೇಳಬಲ್ಲೆ.